ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕರ್ಮಯೋಗಿಗಳಾಗಬೇಕು. ಕೈಗಳ ಮೂಲಕ ಕರ್ಮ ಅಂದರೆ ಕೆಲಸವನ್ನು ಮಾಡುತ್ತಿದ್ದರೂ ಕೂಡ ನೀವು ಬುದ್ಧಿಯ ಮೂಲಕ ಯಾವುದಾದರೂ ಒಬ್ಬ ವ್ಯಕ್ತಿಯನ್ನು ನೆನಪು ಮಾಡುತ್ತಿರುತ್ತೀರ. ಆದರೆ ವ್ಯಕ್ತಿಗಳ ನೆನಪಿನ ಮೂಲಕ ನಮಗೆ ಏನು ಲಾಭ ಸಿಗುತ್ತದೆ? ಎಷ್ಟು ಜಾಸ್ತಿ ಸಮಯ ನಾವು ನಮ್ಮ ಸಂಬಂಧಿಗಳನ್ನು ನೆನಪು ಮಾಡಿಕೊಳ್ಳುತ್ತೇವೋ, ಮಿತ್ರರನ್ನು ನೆನಪು ಮಾಡಿಕೊಳ್ಳುತ್ತೇವೋ, ಅಷ್ಟು ಜಾಸ್ತಿ ನಮಗೆ ದುಃಖದ ಅನುಭವ ಆಗುತ್ತದೆ. ಏಕೆಂದರೆ ಸಂಬಂಧಿಗಳನ್ನು ನೆನಪು ಮಾಡಿಕೊಂಡಾಗ ಅವರು ನಮಗೆ ಕೊಟ್ಟಂತಹ ಕಷ್ಟ, ನೋವು, ದುಃಖ ಇದೇ ಮಾತು ನೆನಪಿಗೆ ಬರುತ್ತದೆ. ಅಂದರೆ ವ್ಯಕ್ತಿಗಳನ್ನು ನೆನಪು ಮಾಡುವುದರಿಂದ ದುಃಖದ ಅನುಭವ ಆಗುತ್ತದೆ. ಆದ್ದರಿಂದ ಗೀತೆಯಲ್ಲಿ ಪರಮಾತ್ಮ ತಂದೆ ಕರ್ಮಯೋಗವನ್ನು ನಮಗೆ ಕಲಿಸುತ್ತಾರೆ. ಅಂದರೆ ಕೈಗಳ ಮೂಲಕ ನೀವು ಕೆಲಸವನ್ನು ಮಾಡುತ್ತಿದ್ದರೂ ಕೂಡ ಬುದ್ಧಿಯೋಗವನ್ನು ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ಅಂದರೆ ಮನಸ್ಸಿನಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯಾವಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ ಆಗ ಪರಮಾತ್ಮ ತಂದೆಯ ಮೂಲಕ ನಮಗೆ ಅಪಾರ ಸುಖ ಸಿಗುತ್ತದೆ. ಮತ್ತು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕರ್ಮವನ್ನು ಮಾಡಿದಾಗ ಪರಮಾತ್ಮ ತಂದೆಯ ಸಹಯೋಗ ನಮಗೆ ಸಿಗುತ್ತದೆ ಮತ್ತು ಪರಮಾತ್ಮ ತಂದೆ ಆ ಕಾರ್ಯದಲ್ಲಿ ನಮ್ಮ ಜೊತೆಗಿದ್ದು ನಮಗೆ ಸಹಯೋಗವನ್ನು ನೀಡುವ ಕಾರಣ ಆ ಕಾರ್ಯದಲ್ಲಿ ನಾವು ಸಂಪೂರ್ಣ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಕರ್ಮಯೋಗಿಗಳಾದಾಗ ನಾವು ಚಿಂತೆಯ ಹೊರೆ ಮತ್ತು ಜವಾಬ್ದಾರಿಯ ಹೊರೆಯಿಂದ ಮುಕ್ತ ಆಗುತ್ತೇವೆ. ಏಕೆಂದರೆ ಕಾರ್ಯದ ಜವಾಬ್ದಾರಿ ಪರಮಾತ್ಮ ತಂದೆಯ ಮೇಲಿರುತ್ತದೆ. ನಾವು ನಿಮಿತ್ತ ಮಾತ್ರರಾಗಿ ಕಾರ್ಯವನ್ನು ಮಾಡಿ ನಂತರ ಕಾರ್ಯದ ಹೊರೆಯನ್ನು ಪರಮಾತ್ಮ ತಂದೆಗೆ ಒಪ್ಪಿಸಿ ಹಗುರತೆಯ ಅನುಭವವನ್ನು ಮಾಡಿದಾಗ ಎಲ್ಲ ಕಾರ್ಯದಲ್ಲೂ ವಿಜಯಿಗಳಾಗುತ್ತೇವೆ.